ಅರವಿನ ಜನ್ಮಕ ಬಂದ ಅರವಿನ ಜನ್ಮಕ ಬಂದು ಮರವಿನೊಳಗ ಬಿದ್ದು ಆಗಿ ಕುಂತಿದ ಹಸಿ ಹೆಣ. ಸೋದಾಗೆ ಇರಲಿ ನಿನ್ನ ಮನ, ಗುರು ಸೇವೆ ಮಾಡೋ ಏರುತನ. ಸೋದಾಗೆ ಇರಲಿ ನಿನ್ನ ಮನ, ಗುರು ಸೇವೆ ಮಾಡೋ ಏರುತನ.
ಅರವಿಲ್ ಜನ್ಮಕ್ಕ ಬಂದ ಅರವಿಲ್ ಜನ್ಮಕ್ಕ ಬಂದು ಮರವಿಲೊಳಗ ಬಿದ್ದು ಆಗಿ ಕುಂತಿ ಹಸಿ ಹಣ. ಸೋದಾಗೆ ಇರಲು ನಿನ್ನ ಮನ, ಗುರು ಸೇವೆ ಮಾಡು ಇರುತ್ತನ. ಸೋದಾಗೆ ಇರಲು ನಿನ್ನ ಮನ, ಗುರು ಸೇವೆ ಮಾಡು ಇರುತ್ತನ.
ಸುದ್ದಾಗೆ ಇರಲಿ ನಿನ್ನ ಮನ, ಗುರು ಸೇವೆ ಮಾಡೋ ಏರುತನ. ಸೋದಾಗೆ ಇರಲಿ ನಿನ್ನ ಮನ, ಗುರು ಸೇವೆ ಮಾಡೋ ಏರುತನ.
ಅರವಿಲ್ ಜನ್ಮಕ್ಕ ಬಂದ ಅರವಿಲ್ ಜನ್ಮಕ್ಕ ಬಂದು ಮರವಿಲೊಳಗ ಬಿದ್ದು ಆಗಿ ಕುಂತಿ ಹಸಿ ಹಣ. ಆ ಸೋದಾಗೆ ಇರಲು ನಿನ್ನ ಮನ, ಗುರು ಸೇವೆ ಮಾಡು ಇರುತ್ತನ. ಸೋದಾಗೆ ಇರಲು ನಿನ್ನ ಮನ, ಗುರು ಸೇವೆ ಮಾಡು ಇರುತ್ತನ.
ಜತ ತಾಲೂಕ ಬ್ಯೂರಗಿ ಸ್ಥಾನ, ಸತ್ಯ ಧರ್ಮರಿರುವ ಠಿಕಾಣ. ಜತ ತಾಲೂಕ ಬ್ಯೂರಗಿ ಸ್ಥಾನ, ಸತ್ಯ ಧರ್ಮರಿರುವ ಠಿಕಾಣ.
ಭಕ್ತರ ಭಕ್ತಿಗಾಗಿ ಭಕ್ತರ ಭಕ್ತಿಗಾಗಿ ದುಡಿತಿದ್ದ ಹೋಗ್ಯಣ್ಣ ಬೆಸರಿಲ್ಲ ಅವನ ಮನ. ಸೋದಾಗೆ ಇರಲಿ ನಿನ್ನ ಮನ, ಗುರು ಸೇವೆ ಮಾಡು ಇರುತ್ತನ. ಸುದ್ದಾಗೆ ಇರಲಿ ನಿನ್ನ ಮನ, ಗುರು ಸೇವೆ ಮಾಡು ಇರುತ್ತನ.
ಅರವಿಲ್ ಜನ್ಮಕ್ಕ ಬಂದ ಅರವಿಲ್ ಜನ್ಮಕ್ಕ ಬಂದು ಮರವಿಲೊಳಗ ಬಿದ್ದು ಆಗಿ ಕೂತಿ ಹತ್ತಿ ಹಣ. ಆ ಸೋದಾಗೆ ಇರಲು ನಿನ್ನ ಮನ, ಗುರು ಸೇವೆ ಮಾಡು ಇರುತ್ತನ. ಸೋದಾಗೆ ಇರಲು ನಿನ್ನ ಮನ, ಗುರು ಸೇವೆ ಮಾಡು ಇರುತ್ತನ.
ಮಳಿ ಹೋಗಿ ಮರ್ಯಾದ ಬಿವ್ರಗಿ ಜನ, ಮಳಿ ಕರದು ಬಿಡ್ಸನು ಬಂದನ. ಮಳಿ ಹೋಗಿ ಮರ್ಯಾದ ಬಿವ್ರಗಿ ಜನ, ಮಳೆ ಕರದು ಬಿಡ್ಸನು ಬಂದನ. ಭಕ್ತಿಯದಿಂದ ಭಕ್ತಿಯದಿಂದ ಭಕ್ತರೆಲ್ಲರೂ ಬಂದು ಮುತ್ತಾಗ ಮಾಡ್ಯಾರ ಶರಣ. ಸೋದಾಗೆ ಇರಲಿ ನಿನ್ನ ಮನ, ಗುರು ಸೇವೆ ಮಾಡು ಇರುತನ. ಸೋದಾಗೆ ಇರಲಿ ನಿನ್ನ ಮನ, ಗುರು ಸೇವೆ ಮಾಡು ಇರುತನ.
ಅರವಿಲ್ ಜನ್ಮಕ್ಕ ಬಂದು ಮರವಿಲೊಳಗ ಬಿದ್ದು, ಅರವಿಲ್ ಜನ್ಮಕ್ಕ ಬಂದು ಮರವಿಲೊಳಗ ಬಿದ್ದು ಆಗಿ ಕುಂತಿ ಹತ್ತಿ ಹಣ. ಸೋದಾಗೆ ಇರಲು ನಿನ್ನ ಮನ, ಗುರು ಸೇವೆ ಮಾಡು ಇರುತ್ತನ. ಸೋದಾಗೆ ಇರಲು ನಿನ್ನ ಮನ, ಗುರು ಸೇವೆ ಮಾಡು ಇರುತ್ತನ.
ಹೌದು, ಸಿದ್ಧ ತೆರದ ಉಗ್ರಗಣ್ಣ ಇಪ್ಪತ್ತೊಂದ ಧರ್ಮರಿಗೆ ಕೇಳ್ಯಾನ. ಹೌದು, ಸಿದ್ಧ ತೆರದ ಉಗ್ರಗಣ್ಣ ಇಪ್ಪತ್ತೊಂದ ಧರ್ಮರಿಗೆ ಕೇಳ್ಯಾನ. ದಿಟ್ಟ ಹೋಗಣ್ಣ ದಿಟ್ಟ ಹೋಗ್ಯನ ಘಟ್ಟ ತಂದಿಗೆ ಹೇಳಿ ಪದಿಗೆ ಮಾಡ್ಯನ ತಾ ಶರಣ. ಸೋದಾಗೆ ಇರಲಿ ನಿನ್ನ ಮನ, ಗುರು ಸೇವೆ ಮಾಡೋ ಇರುತನ. ಸೋದಾಗೆ ಇರಲಿ ನಿನ್ನ ಮನ, ಗುರು ಸೇವೆ ಮಾಡೋ ಇರುತನ.
ಅರವಿಂದ ಜನ್ಮಕ್ಕ ಬಂದು ಅರವಿಂದ ಜನ್ಮಕ್ಕ ಬಂದು ಮರವಿನೊಳಗ ಬಿದ್ದು ಆಗಿ ಕುಂತಿ ಹಸಿ ಹಣ. ಸದಾಗೆ ಇರಲು ನಿನ್ನ ಮನ, ಗುರು ಸೇವೆ ಮಾಡು ಇರುತನ. ಸದಾಗೆ ಇರಲು ನಿನ್ನ ಮನ, ಗುರು ಸೇವೆ ಮಾಡು ಇರುತನ.
ಹೌದು, ಸಿದ್ದಾಗ ಬರಲಿಲ್ಲ ಕರುಣ, ಕೋಪದಿಂದ ಶಾಪ ಕೊಟ್ಟಾನ. ಹೌದು, ಸಿದ್ದಾಗ ಬರಲಿಲ್ಲ ಕರುಣ, ಕೋಪದಿಂದ ಶಾಪ ಕೊಟ್ಟಾನ. ಊರ ಬಿಟ್ಟು ನೀ ಊರ ಬಿಟ್ಟು ನೀ ದೂರ ಹೋಗ, ನಿನ್ನ ಬೆನ್ನಿಗುಟಲಿ ಬ್ಯಾತಳ ಹುಣ್ಣ. ಸೋದಾಗೆ ಇರಲಿ ನಿನ್ನ ಮನ, ಗುರು ಸೇವೆ ಮಾಡು ಇರುತನ. ಸೋದಾಗೆ ಇರಲಿ ನಿನ್ನ ಮನ, ಗುರು ಸೇವೆ ಮಾಡು ಇರುತನ.
ಅರವಿಂದ ಜನ್ಮಕ್ಕ ಬಂದು ಅರವಿಂದ ಜನ್ಮಕ್ಕ ಬಂದು ಮರವಿನೊಳಗ ಬಿದ್ದು ಆಗಿ ಕುಂತಿ ಹಸಿ ಹಣ. ಸದಾಗೆ ಇರಲು ನಿನ್ನ ಮನ, ಗುರು ಸೇವೆ ಮಾಡು ಇರುತನ. ಸದಾಗೆ ಇರಲು ನಿನ್ನ ಮನ, ಗುರು ಸೇವೆ ಮಾಡು ಇರುತನ.
ಬೆನ್ನಿಗುಟ್ಟ್ಯದ ಬ್ಯಾತಳ ಹುಣ್ಣ, ಮಾಡುತ್ತ ನಡೆದ ಗುರು ಧ್ಯಾನ. ಬೆನ್ನಿಗುಟ್ಟ್ಯದ ಬ್ಯಾತಳ ಹುಣ್ಣ, ಗುರು ಧ್ಯಾನ ನಡೆದ ಗುರು ಧ್ಯಾನ. ಭೀಮ ಹೊಳೆಯ ದಡಿ ಭೀಮ ಹೊಳೆಯ ದಾಟಿ ಹೊನ್ಮುರುಗಿ ಸೀಮ್ಯಾಗ ಹಾಕಿ ಕುಂತನೋ ಆಸನ. ಸುದ್ದಾಗೆ ಇರಲಿ ನಿನ್ನ ಮನ, ಗುರು ಸೇವೆ ಮಾಡು ಇರುತನ. ಸುದ್ದಾಗೆ ಇರಲಿ ನಿನ್ನ ಮನ, ಗುರು ಸೇವೆ ಮಾಡು ಇರುತನ.
ಅರವಿಂದ್ ಜನ್ಮಕ್ಕ ಬಂದ ಅರವಿಂದ್ ಜನ್ಮಕ್ಕ ಬಂದು ಮರವಿಲೊಳಗ ಬಿದ್ದು ಆಗಿ ಕುಂತಿ ಹಸಿ ಹಣ. ಸದಾಗೆ ಇರಲು ನಿನ್ನ ಮನ ಗುರು ಸೇವೆ ಮಾಡು ಇರುತ್ತನ. ಸದಾಗೆ ಇರಲು ನಿನ್ನ ಮನ ಗುರು ಸೇವೆ ಮಾಡು ಇರುತ್ತನ.
ಹರಮುನಿದರ ಗುರು ಕೈತಾನ, ಗುರುವಿನ ದಯದಿಂದ ಒಡೆದಿತ್ತು ಹುಣ್ಣ. ಹರಮುನಿದರ ಗುರು ಕೈತಾನ, ಗುರುವಿನ ದಯದಿಂದ ಒಡೆದಿತ್ತು ಹುಣ್ಣ. ನಮ್ರತದಿಂದ ನಮ್ರತದಿಂದ ಬಂದ ಭಕ್ತರಿಗೆ ಒಗನ ಮಾಡನ ಕಲ್ಯಾಣ. ಸುದ್ದಾಗೆ ಇರಲಿ ನಿನ್ನ ಮನ, ಗುರು ಸೇವೆ ಮಾಡು ಇರುತನ. ಸುದ್ದಾಗೆ ಇರಲಿ ನಿನ್ನ ಮನ, ಗುರು ಸೇವೆ ಮಾಡು ಇರುತನ.
ಅರವಿಂದ್ ಜನ್ಮಕ್ಕ ಬಂದ ಅರವಿಂದ್ ಜನ್ಮಕ್ಕ ಬಂದು ಮರವಿಲೊಳಗ ಬಿದ್ದು ಆಗಿ ಕುಂತಿ ಹಸಿ ಹಣ. ಸದಾಗೆ ಇರಲು ನಿನ್ನ ಮನ ಗುರು ಸೇವೆ ಮಾಡು ಇರುತ್ತನ. ಸದಾಗೆ ಇರಲು ನಿನ್ನ ಮನ ಗುರು ಸೇವೆ ಮಾಡು ಇರುತ್ತನ.
ಬಿಟ್ಟ ನಡಿರಿ ದುಷ್ಟ ದುರ್ಗುಣ, ನಾಶ ಆಗ್ಬ್ಯಾಡ್ರಿ ಮಾಡಿ ಕೆಟ್ಟ ವ್ಯಸನ. ಬಿಟ್ಟ ನಡಿರಿ ದುಷ್ಟ ದುರ್ಗುಣ, ನಾಶ ಆಗ್ಬ್ಯಾಡ್ರಿ ಮಾಡಿ ಕೆಟ್ಟ ವ್ಯಸನ. ಗುರುವ ಮದುಗೊಂಡ ಗುರುವ ಮದುಗೊಂಡಿಂಗ ಕವಿ ಮಾಡಿ ತಿಳಿಸಾರ ತುಕಾರಾಮ ಮಹಾರಾಜ ಹಾಡಿ ಮಾದಣ್ಣ. ಸುದ್ದಾಗೆ ಇರಲಿ ನಿನ್ನ ಮನ, ಗುರು ಸೇವೆ ಮಾಡು ಇರುತ್ತನ. ಸುದ್ದಾಗೆ ಇರಲಿ ನಿನ್ನ ಮನ, ಗುರು ಸೇವೆ ಮಾಡು ಇರುತ್ತನ.
ಅರವಿಂದ್ ಜನ್ಮಕ್ಕ ಬಂದು ಅರವಿಂದ್ ಜನ್ಮಕ್ಕ ಬಂದು ಮರವಿನೊಳಗ ಬಿದ್ದು ಆಗಿ ಕುಂತಿ ಹಸಿಯಣ. ಸದಾಗೆ ಇರಲಿ ನಿನ್ನ ಮನ, ಗುರು ಸೇವೆ ಮಾಡು ಇರುತ್ತನ. ಸದಾಗೆ ಇರಲು ನಿನ್ನ ಮನ, ಗುರು ಸೇವೆ ಮಾಡು ಇರುತ್ತನ.
ಬಿಟ್ಟ ನಡಿರಿ ದುಷ್ಟ ದೊರಗೋಣ, ನಾಶ ಆಗ್ಬೇರಿ ಮಾಡಿ ಕೆಟ್ಟ ವ್ಯಸನ. ಬಿಟ್ಟ ನಡಿರಿ ದುಷ್ಟ ದೊರಗೋಣ, ನಾಶ ಆಗ್ಬೇರಿ ಮಾಡಿ ಕೆಟ್ಟ ವ್ಯಸನ. ಗುರುವ ಮದಗೊಂಡ ಗುರುವ ಮದಗೊಂಡಿಗೆ ಕೈ ಮಾಡಿ ತಿಳಿಸ್ಯಾರ ತುಕಾರಾಮ ಮಹಾರಾಜ ಹಾಡಿ ಮಾದಣ್ಣ. ಸುದ್ದಾಗೆ ಇರಲಿ ನಿನ್ನ ಮನ, ಗುರು ಸೇವೆ ಮಾಡು ಇರುತನ. ಸುದ್ದಾಗೆ ಇರಲಿ ನಿನ್ನ ಮನ, ಗುರು ಸೇವೆ ಮಾಡು ಇರುತನ.
ಅರವಿಂದ್ ಜನ್ಮಕ್ಕ ಬಂದು ಅರವಿಂದ್ ಜನ್ಮಕ್ಕ ಬಂದು ಮರವಿನೊಳಗ ಬಿದ್ದು ಆಗಿ ಕುಂತಿ ಹಸಿಯಣ. ಸದಾಗೆ ಇರಲು ನಿನ್ನ ಮನ, ಗುರು ಸೇವೆ ಮಾಡು ಇರುತ್ತನ. ಸದಾಗೆ ಇರಲು ನಿನ್ನ ಮನ, ಗುರು ಸೇವೆ ಮಾಡು ಇರುತ್ತನ.
ಸಭಾ ಪಂಡಿತರಲ್ಲಿ ಸಭನೆ ಪ್ರಾರ್ಥನೆ. ಯಾವ ನನ್ನ ಹಿಂಡ ಸಿದ್ಧರಲ್ಲಿ ಇಪ್ಪತ್ತೊಂದು ಮಂದಿ ಧರ್ಮರಲ್ಲಿ ಯಾವ ಗುರು ಸೋಮಲಿಂಗನ ಭಕ್ತಿಯನ್ನ ಮಾಡಿ ಭಕ್ತರ ಬಂಧಾನ ಬಿಡಿಸಿದಂತ ನನ್ನ ಮರಕ ನನ್ನ ಹತ್ತೂರು ಒಗಾಣ ಮುತ್ಯ ಅನ್ನೋ ಒಂದು ಭಕ್ತಿ ವಿಷಯನ ಕೇಳಿ ತಮ್ಮ ಆಶೀರ್ವಾದ ರೂಪದಿಂದ ಈ ಹಣ ಕೊಟ್ಟರು. ರಾಜು ರಾಜು ಅಣ್ಣ ಮರಡಿ ಇವರಾದ್ರೂ ಕೂಡ ಒಂದು ನೂರು ರೂಪಾಯಿಗಳು ಕೊಟ್ಟಿದ್ದಾರೆ. ಭಗ.